ನನ್ನ ಪ್ರೀತಿಯ ವಿದ್ಯಾರ್ಥಿಗಳೇ, ಜೀವನ ಸುಲಭವಾದದ್ದು ಅಲ್ಲ. ನೀವು ಯುವಕರಾಗಿರುವಾಗ ನಿರಾಕರಣೆ, ವಿಫಲತೆ ಮತ್ತು ನೀವು ಯಶಸ್ವಿಯಾಗಲು ಸಾಧ್ಯವಿಲ್ಲ ಎಂಬ ಮಾತುಗಳನ್ನು ಕೇಳಬೇಕಾಗುತ್ತದೆ. ಆದರೆ ಗಮನಿಸಿ, ಜಗತ್ತಿನಲ್ಲಿರುವ ಮಹಾನ್ ವ್ಯಕ್ತಿಗಳು ಎಲ್ಲರೂ ಶೂನ್ಯದಿಂದಲೇ ಶುರು ಮಾಡಿದವರು. ನಾನು ಸಹ ಅನೇಕ ಬಾರಿ ವಿಫಲತೆಯನ್ನು ಅನುಭವಿಸಿದ್ದೇನೆ. ಉದ್ಯೋಗಗಳಿಗೆ ಅರ್ಜಿ ಹಾಕಿದಾಗ ತಿರಸ್ಕೃತವಾಗಿವೆ. ವಿಶ್ವವಿದ್ಯಾಲಯಗಳು ನನಗೆ ಪ್ರವೇಶ ನೀಡಲಿಲ್ಲ. ಆದರೆ ಪ್ರತಿಯೊಂದು ವಿಫಲತೆಯು ನನಗೆ ಮತ್ತೆ ಪ್ರಯತ್ನಿಸುವ ಶಕ್ತಿಯನ್ನು ನೀಡಿತು. ತಿರಸ್ಕಾರಗಳಿಗೆ ಭಯಪಡಬೇಡಿ. ಅದು ಅಂತ್ಯವಲ್ಲ, ಅದು ಹೊಸ ಆರಂಭದ ಸೂಚನೆ. ವಿದ್ಯಾರ್ಥಿಯಾಗಿರುವಾಗ ನಿಮ್ಮ ಮುಖ್ಯ ಕೆಲಸವೇನು ಗೊತ್ತಾ? ಕೇವಲ ಪುಸ್ತಕ ಓದುವುದಲ್ಲ, ಅದು ಯೋಚಿಸುವುದನ್ನು ಕಲಿಸುವುದಾಗಿದೆ, ಕನಸು ಕಾಣುವುದನ್ನು ಕಲಿಯುವುದಾಗಿದೆ ಮತ್ತು ಇತರರೊಂದಿಗೆ ಕೆಲಸ ಮಾಡುವುದನ್ನು ಕಲಿಯುವುದಾಗಿದೆ. ಏಕೆಂದರೆ ಭವಿಷ್ಯದಲ್ಲಿ ಜಗತ್ತಿಗೆ ಸಮಸ್ಯೆಗಳನ್ನು ಪರಿಹರಿಸುವವರು ಬೇಕಾಗುತ್ತಾರೆ, ಕೇವಲ ಉತ್ತರಗಳನ್ನು ನೆನಪಿಡುವವರು ಅಲ್ಲ. ಯಶಸ್ಸು ಬಯಸಿದರೆ ಇತರರನ್ನು ನಕಲು ಮಾಡಬೇಡಿ. ಜಾಕ್ ಮಾ ಅಥವಾ ಬಿಲ್ ಗೇಟ್ಸ್ ಅವರಂತೆ ಆಗಲು ಯತ್ನಿಸಬೇಡಿ. ನೀವು ನೀವೇ ಆಗಿರಿ. ಮತ್ತೊಮ್ಮೆ ಹೇಳುತ್ತಿದ್ದೇನೆ, ನೀವು ಜಾಕ್ ಮಾ, ಬಿಲ್ ಗೇಟ್ಸ್ ಅವರಂತೆ ಆಗಲು ಯತ್ನಿಸಬೇಡಿ. ನೀವು ನೀವೇ ಆಗಿರಿ. ನಿಮ್ಮಲ್ಲಿರುವ ಶಕ್ತಿಗಳನ್ನು ಕಂಡುಹಿಡಿದು ಅದರಲ್ಲಿ ಪರಿಶ್ರಮ ಪಡೀರಿ. ಎಂದಿಗೂ ನೆನಪಿಡಿ, ಇಂದು ಕಷ್ಟ, ನಾಳೆ ಇನ್ನಷ್ಟು ಕಷ್ಟ, ಆದರೆ ನಾಳೆಯ ನಂತರದ ದಿನ ಯಶಸ್ಸು ನಿಮಗೆ ಒದಗಿ ಬರಲಿದೆ. ಅನೇಕರು ನಾಳೆ ರಾತ್ರಿ ಹೋರಾಟ ನಿಲ್ಲಿಸುತ್ತಾರೆ, ತುಂಬ ಬೇಗ ಕೈ ಬಿಡುತ್ತಾರೆ. ಆದರೆ ನೀವು ಕೈ ಬಿಡದೆ ಮುಂದುವರಿದರೆ ಸೂರ್ಯಕಿರಣ ನಿಮಗೆ ತಲುಪುತ್ತದೆ. ಹೀಗಾಗಿ ನನ್ನ ಸಂದೇಶ ತುಂಬ ಸರಳ. ದೊಡ್ಡ ಕನಸು ಕಾಣಿ, ಸಣ್ಣದಾಗಿ ಆರಂಭಿಸಿ, ಬೇಗ ಹೆಜ್ಜೆ ಹಾಕಿರಿ. ವಿಫಲತೆಯನ್ನು ಎದುರಿಸಲು ಭಯಪಡಬೇಡಿ, ತಿರಸ್ಕಾರಗಳಿಗೆ ಭಯಪಡಬೇಡಿ. ನಿರಂತರವಾಗಿ ಪ್ರಯತ್ನಿಸುವವರಿಗೇ ಈ ಜಗತ್ತು ಸೇರಿದೆ. ಧನ್ಯವಾದಗಳು. ನಾಳೆ ಮತ್ತೊಂದು ಪ್ರೇರಣಾದಾಯಕ ಮಾಹಿತಿಯೊಂದಿಗೆ ಮತ್ತೆ ಸಿಗೋಣ. ಎಲ್ಲರೂ ಕ್ಷೇಮವಾಗಿರಿ, ಸಂತೋಷವಾಗಿರಿ. ಧನ್ಯವಾದಗಳು. ಜೈ ಕನ್ನಡ.